ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಬಾಲಕಿ ಬಲಿ, ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಬಾಲು ತರಲು ಹೋದ ಬಾಲಕಿಯನ್ನ ಬಲಿ ಪಡೆದ ವಿದ್ಯುತ್ ಕಂಬ. ಕಂಬ ಸ್ಪರ್ಶಿಸಿದ ಕ್ಷಣ ಮಾತ್ರದಲ್ಲಿ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟ ಬಾಲಕಿ. ಬಾಲಕಿ ಸಾವಿಗೆ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯಾರೋಪ. ಹೌದು, ಹೀಗೆ ಫೋಟೋದಲ್ಲಿ ಕಾಣುತ್ತಿರುವ ಬಾಲಕಿ ಹೆಸರು ತನಿಷ್ಕಾ. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ನಾರಾಯಣಘಟ್ಟ ನಿವಾಸಿಗಳಾದ ಸಂಪಂಗಿ ಮತ್ತು ಮಂಜುಳಾ ದಂಪತಿಯ ಮಗಳು. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾದ ನತದೃಷ್ಟಿ. ಇವತ್ತು ಶಾಲೆಗೆ ರಜೆ ನೀಡದೇ ಇದ್ದಿದ್ದರೆ ಸಾಯುತ್ತಿರಲಿಲ್ಲ. ಆದರೆ ಶಾಲೆ ರಜೆ ಇದ್ದುದರಿಂದ ಮನೆಯ ಬಳಿ ಆಟವಾಡಿಕೊಂಡಿದ್ಲು. ಆಟವಾಡುವ ವೇಳೆ ಬಾಲು ಯಮನಂತೆ ಕಾದು ಕುಳಿತಿದ್ದ ವಿದ್ಯುತ್ ಕಂಬದ ಬಳಿ ಹೋಗಿದೆ. ಏನೂ ಅರಿಯದ ಪುಟ್ಟ ಕಂದಮ್ಮ ಬಾಲು ತೆಗೆದುಕೊಳ್ಳುವ ಧಾವಂತದಲ್ಲಿ ವಿದ್ಯುತ್ ಕಂಬವನ್ನ ಸ್ಪರ್ಶಿಸಿದ್ದಾಳೆ. ಅಷ್ಟೇ, ಸ್ಥಳದಲ್ಲಿ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಿದ್ದಾಳೆ. ಇನ್ನು ಕಳೆದ ಒಂದೂವರೆ ವರ್ಷದ ಹಿಂದೆಯೇ ಕಂಬದಲ್ಲಿ ವಿದ್ಯುತ್ ಅರ್ಥಿಂಗ್ ಆಗುತ್ತಿರುವ ಬಗ್ಗೆ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ದೂರು ನೀಡಿದ್ದರು. ಆದರೆ ಬೆಸ್ಕಾಂ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ತೋರಿದ್ದಾರೆ. ಜೊತೆಗೆ ತಮಗೂ ಇದಕ್ಕೂ ಸಂಬಂಧವಿಲ್ಲ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು ಅವರೇ ನಿರ್ವಹಣೆ ಮಾಡಬೇಕು, ನಾವು ಸರ್ವಿಸ್ ಕೊಡುತ್ತೇವೆ ಅಷ್ಟೇ ಎಂದು ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದ್ದಾರೆ. ಅಮಾಯಕ ಬಾಲಕಿ ಸಾವಿಗೆ ಕಾರಣ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ನೇರ ಹೊಣೆ. ಮೃತ ಬಾಲಕಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಒಟ್ಟಿನಲ್ಲಿ ಬಾಳಿ ಬದುಕಬೇಕಿದ್ದ ಪುಟ್ಟ ಕಂದಮ್ಮ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಜೀವ ಕಳೆದುಕೊಂಡಿದೆ. ಸರ್ಕಾರ ಜವಾಬ್ದಾರಿಯಿಂದ ನುಣುಚಿಕೊಳ್ಳಲು ಯತ್ನಿಸುತ್ತಿರುವ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಿ ಬಾಲಕಿ ಸಾವಿಗೆ ಸೂಕ್ತ ಪರಿಹಾರ ನೀಡುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.
ಎತ್ತಬೇಡ, ಸುಮ್ಮನೆ ಬ್ಯಾಲೆನ್ಸ್ ಆಗಿ ಇಟ್ಕೊಳ. ಖಂಡಿತ ಸರ್, ನೇರ ಹೊಣೆ ಅವರಿಬ್ಬರೇನೆ. ಕಾರಣ ಏನಪ್ಪ ಅಂತಂದರೆ, ಈಗ ಬೆಸ್ಕಾಂ ಅವರು ಇದಕ್ಕೆ ಮುಂಚಿನಿಂದ ಈಗ ಒಂದೂವರೆ ವರ್ಷದಿಂದ ಅಲ್ಲಿ ಪಕ್ಕದ ಮನೆಯವ್ರಕ ಕರೆಂಟ್ ಹೊಡೆದಿತ್ತಂತೆ. ಈಗ ಅದನ್ನ ನೋಡಿ ಪೋಲ್ ಹಾಕಿತ್ತು ಉದ್ದೇಶ ಒಳ್ಳೆ ಉದ್ದೇಶದಿಂದಾನೆ, ಏನೋ ಬೆಳಕು ಬೇಕು ಅನ್ನೋ ಕಾರಣಕ್ಕೋಸ್ಕರ. ಆದರೆ ಅದು ಕಾರ್ಯನಿರ್ವಹಿಸದಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪಂಚಾಯತಿಯವರು ಅದನ್ನು ತೆಗೆಯುವಂಥ ನಿಮಿ ನಿಮಿತ್ತ ಕೆಲಸ ಮಾಡಬೇಕಿತ್ತು. ಜೊತೆಗೆ ಬೆಸ್ಕಾಂ ಅವರು ಅಷ್ಟೇ. ಈಗ ನೋಡಿ, ಆ ಥರದ್ದೊಂದು ಸಮಸ್ಯೆ ಆಗ್ತಾಯಿದೆ ಒಂದೂವರೆ ವರ್ಷದಿಂದ ಅಂತಂದರೆ ಯಾರೂ ಅದನ್ನು ಪರಿಗಣಿಸಿಲ್ಲ ಅಂತ. ಅಂದರೆ ಇವಾಗ ಅದನ್ನು
ಎಲ್ಲ ವೈರ್ಸ್ ಎಲ್ಲ ಜೋತ್ ಬಿದ್ದಿದೆ, ಅಲ್ಲಿ ಸ್ಕಿನ್ ಔಟ್ ಆಗಿದೆ.
ಹೌದು ಸರ್, ಈಗ ನಿರ್ವಹಣೆ ಮಾಡಬೇಕಾಗಿರೋದು ಯಾರು? ಬೆಸ್ಕಾಂ ಅವರು. ಈಗ ಬೀದಿ ದೀಪಗಳಿಗೆ ಅಂತೇಳಿನೇ ಒಂದಷ್ಟನ್ನ ಪಂಚಾಯತಿ ಕಡೆಯಿಂದ ಅವ್ರು ತಗೊಳ್ತಾರೆ. ಅಂದರೆ ಅದ್ರದ್ದು ಏನು ತೆರಿಗೆ ಇದೆಯೋ ಅದನ್ನು ಅವ್ರು ಕಟ್ಸ್ಕೊಳ್ತಾರೆ.
ಹೌದು.
ಹಂಗಾದ್ಮೇಲೆ ಅದ್ರ ನಿರ್ವಹಣೆ ಮಾಡಬೇಕಾಗಿದ್ದವರು ಅವರೇನೆ. ಈಗ ಪಂಚಾಯತಿ ಅವರು ಹೇಳೋದೇನು ಅಂತಂದರೆ, ಕೇಬಲ್ ವೈರ್ಗಳು ಹಾಕೋದಕ್ಕೆ ನಾವು ಅವರು ನಿಜ ಅವರು ಆ ಥರದ್ದೊಂದು ಪ್ರಯತ್ನ ಪಟ್ಟಿದ್ದಾರೆ. ಏನೋ ನಾಲ್ಕನೇ ತಿಂಗಳಲ್ಲಿ ಅವರು ಅವ್ರಿಗೆ ಏನೋ ಕೇಬಲ್ ವೈರ್ಗಳನ್ನ ಹಾಕಬೇಕು ಅಂತೇಳಿ ಒಂದು ಆದೇಶ ಹೊರಡಿಸಿ ಕಳಿಸಿದ್ದಾರೆ ಮನವಿ ಮಾಡಿ. ಆದರೆ ಅವರು ಅದಕ್ಕೆ ಏನೋ ತಗೊಂಡಿದ್ದಾರೆ, ಆದರೆ ರಿಟರ್ನ್ ಏನೂ ರಿಪ್ಲೈ ಕೊಟ್ಟಿಲ್ಲ ಅವರು.
ಅಂದ್ರೆ ಬೆಸ್ಕಾಮರ್ ಸ್ಪಂದಿಸಲಿಲ್ಲ.
ಬೆಸ್ಕಾಂ ಅವರು ಸ್ಪಂದಿಸಿಲ್ಲ
ಈಗ ಬೆಸ್ಕಾಮರ್ ಹೇಳ್ತಾರೆ ನಾವು ಸರ್ವಿಸ್ ಮಾತ್ರ ಕೊಡ್ತೀವಿ, ಮೇಂಟೆನೆನ್ಸ್ ಎಲ್ಲ ಪಂಚಾಯತಿಯವರು ಅಂತ. ಪಂಚಾಯತಿಯವ್ರು ನೋಡಿದ್ರೆ ಬೆಸ್ಕಾಮರ ಮೇಲೆ ಹೇಳ್ತಾರೆ. ಹಂಗಾರೆ ಯಾರು ಜವಾಬ್ದಾರಿ
ಸರ್. ಈಗ ಪಂಚಾಯತಿ ಅವರು ಏನಾದರೂ ಹಂಗೆ ಮೇಂಟೆನೆನ್ಸ್ ಮಾಡಂಗಿದ್ರೆ ಪಂಚಾಯತಿ ಅವರೇ ಅದ್ರ ಬೆಸ್ಕಾಂನ ದುಡ್ಡನ್ನು ತಗೋಬೇಕು, ಬೆಸ್ಕಾಂ ಅವ್ರು ತಗೋಬಾರ್ದು.
ಪಂಚಾಯತ್ ಕೊಡ್ಬೇಕಾಗಿದ್ರೆ.
ಕರೆಂಟ್ ನೀವು ಕೊಟ್ಟ ಮೇಲೆ ಅದ್ರ ಸರ್ವಿಸ್ ಏನಿದೆಯೋ ಅದು ನೀವೇ ಮಾಡಬೇಕು. ಇವಾಗ ಇಲ್ಲೊಂದು ರೋಡ್ ಇದೆ, ಅಲ್ಲಿ ಏನಾದರೂ ಆಯಿತು ಅಂತಂದರೆ ಆ ರೋಡ್ಗೆ ಸಂಬಂಧಪಟ್ಟವರೇ ಏನೋ ನೇರ ಹೊಣೆಗಾರರಾಗ್ತಾರೆ, ಬೆಸ್ಕಾಂ ಅವರು ಮತ್ತು ಪಂಚಾಯತಿ ಅಧಿಕಾರಿಗಳು.
ಅಂದ್ರೆ ಬೆಸ್ಕಾಮರ್ ನೇರ ಹೊಣೆಗಾರರು.
ಯಾಕೆ ಅಂತಂದರೆ ಇವ್ರು ಹೇಳೋದು ನಾವು ಆರು, ಈಗ ನಮ್ಮದೇ ಮೆಂಬರು ಮಂಜಕ್ಕ ಅವರು ಹೇಳೋದು ಏನು ಅಂತಂದರೆ ಆರು ತಿಂಗಳಿಂದ ನಾವು ಅವ್ರು ಕಂಪ್ಲೇಂಟ್ ಮಾಡ್ತಾಯಿದ್ದೀವಿ ಅಂತ. ಸತ್ಯ, ಆ ಥರದ್ದು ಪ್ರಾಮಾಣಿಕ ಪ್ರಯತ್ನ ಪಟ್ಟವರು ಅವರು. ಆದರೆ ಅದಕ್ಕೆ ಅವ್ರು ಏನು ಸ್ಪಂದಿಸದೇ ಇದ್ದಾಗ ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗಿರೋದು ಯಾರು? ನೀವು ಸುಮ್ಮನೆ ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಒಬ್ಬ ಜನಪ್ರತಿನಿಧಿಗಳಿಗೆ ಈ ರೀತಿಯ ಸಮಸ್ಯೆ ಅಂದರೆ ಅವ್ರ ಪ್ರಶ್ನೆಗಳಿಗೆ ಅವ್ರು ಏನು ಉತ್ತರ ಕೊಡದೇ ಇದ್ದರೆ ಸಾಮಾನ್ಯ ಜನರ ಗತಿ ಏನು?
ಸರ್, ನಿಮ್ಮ ಡಿಮ್ಯಾಂಡ್ ಏನೀಗ?
ಸರ್, ನನ್ನ ಡಿಮ್ಯಾಂಡ್ ಏನು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದಾರೋ, ಈಗ ನೋಡಿ ಇಷ್ಟು ಘಟನೆ ಆದಮೇಲೂ ಇನ್ನೂ ಬೆಸ್ಕಾಂ ಅವರು ಇಲ್ಲಿಗೆ ಬಂದಿಲ್ಲ.
ಹೌದು ಹೌದು.
ಪಂಚಾಯತಿ ಅಧಿಕಾರಿಗಳು ಅವರೆಲ್ಲ ಬಂದಿದ್ದಾರೆ ಬಂದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಏನು ಸಾಫ್ಟ್ ಕಾರ್ನರ್ ತೋರಿಸೋದು ಬೇಕಾಗಿಲ್ಲ. ಯಾಕಂದರೆ ಇದಕ್ಕೆ ಮುಂಚೆ ಅವ್ರು ಏನಾದರೂ ಬಂದಲ್ಲಿ ಕ್ರಮ ತಗೊಂಡಿದ್ದಿದ್ರೆ, ಆಮೇಲೆ ಇದ್ರ ಜೊತೆಗೆ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತಂದರೆ, ಏರ್ಟೆಲ್ ಕಂಪ್ನಿಯವರು ವೈಫೈ ವೈರ್ ಹಾಕೋದಕ್ಕೆ ಅಲ್ಲಿ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡು ಎಂಟು ಲಕ್ಷವನ್ನು ಪಂಚಾಯತಿಗೆ ಕೊಟ್ಟು ಪರ್ಮಿಷನ್ ತಗೊಂಡು ಬಂದಿದ್ದಾರೆ. ಕಾರಣಾಂತರಗಳಿಂದ ಅದನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿರೋದನ್ನು ಈಗ ಮತ್ತೆ ಅದರಲ್ಲಿ ಏನು ಅವ್ರಿಗೆ ಏನು ಪರ್ಮಿಷನ್ ಕೊಡುವಾಗ ಒಂದಷ್ಟು ಡಿಮ್ಯಾಂಡ್ಸ್ನ ಇಟ್ಟಿದ್ದಾರೆ ಪಂಚಾಯತಿಯವರು. ಏನಪ್ಪ ಅಂತಂದರೆ, ಯಥಾಸ್ಥಿತಿ ರೋಡು ಹಂಗೆ ಇರಬೇಕು, ಮತ್ತು ಟಾರ್ ಕಿತ್ತು ನೀವೇನಾದರೂ ಹಾಕಿದರೆ ಮತ್ತೆ ಸಿಮೆಂಟ್ನ ತುಂಬ ಅಂತ ಕೆಲಸ ಮಾಡಬೇಕು, ಯಾವುದೇ ತೊಂದರೆ ಆಗದಿದ್ದಂಗೆ ಮಾಡಬಾರ್ದು ಮಾಡಬೇಕು, ಮತ್ತು ಯಥಾಸ್ಥಿತಿಯಲ್ಲಿ ಇಡಬೇಕು, ಅದು ಮೊದಲು ಹೇಗಿತ್ತೋ ಅದೇ ರೀತಿ ಯಥಾಸ್ಥಿತಿಯಲ್ಲಿ ಇಡಬೇಕು ಅಂತ.
ಓಕೆ ಸರ್, ಈಗ ಡಿಮ್ಯಾಂಡ್ ಏನು ನಿಮ್ಮದು?
ಸರ್, ಡಿಮ್ಯಾಂಡ್ ಏನು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಯಾರು ಬೆಸ್ಕಾಂ ಅವರು ಮತ್ತು ಪಂಚಾಯತಿಯವರು, ಇವ್ರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಜೊತೆಗೆ ಆ ಏರ್ಟೆಲ್ ಅವರು ಯಾರು ಈಗ ಅದನ್ನು ಮೀನಮೇಷ ಎಣಿಸ್ತಾ ಇದ್ದಾರೆ, ಈಗ ಪಂಚಾಯತಿ ಮತ್ತು ಏರ್ಟೆಲ್ ಕಂಪ್ನಿ ಇವರಿಬ್ಬರೂ
ಈಗ ಮೃತರ ಕುಟುಂಬಕ್ಕೆ ಏನು ಪರಿಹಾರ ಕೊಡ್ಬೇಕಾ?
ಸರ್ ಖಂಡಿತ ಕೊಡಲೇಬೇಕು. ಯಾಕೆ ಅಂತಂದರೆ ಇವಾಗ ಅದು ಬದುಕಿ ಬಾಳೋ ಅಂತ ಮಗು, ಪರಿಹಾರದಿಂದ ಆ ಮಗು ವಾಪಸ್ ಬರುತ್ತಾ ಅಂತಂದರೆ ಖಂಡಿತ ಇಲ್ಲ. ಆದರೆ ಈ ಸಮಸ್ಯೆಯಿಂದ ಇನ್ನೊಂದಷ್ಟು ಜನಕ್ಕೆ ಪರಿಹಾರ ಸಿಗ್ತದೆ. ಮತ್ತು ಆಲ್ವೇಸ್ ನಾವು ಯಾವುದೇ ಸಾವಾದಾಗಲೂ ಪರಿಹಾರ ಕೇಳೇ ಕೇಳ್ತೀವಿ, ಮತ್ತು ಕೊಡಲೇಬೇಕು ಸರ್.
ತಮ್ಮ ಹೆಸರು?
ಶರತ್ ಅಂತೇಳಿ ವಕೀಲರು, ಅಡ್ವೊಕೇಟ್.
Thank.